ಮೈಸೂರು ಮುಡಾ ಹಗರಣ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡಬೇಕು ಅಂತೇಳಿ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಯಲ್ಲಿ ಬಿ ಜೆ ಪಿ ಮುಖಂಡರುಗಳು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ನಡೆಸಿದ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಸೇರಿದಂತೆ ಹಲವಾರು ಪ್ರತಿಭಟನಾಕಾರರನ್ನು ಪೊಲೀಸರು ಬಂಧಿಸಿದ್ದಾರೆ. ಕೆಂಗೇರಿ ಬಳಿ ಪ್ರತಿಭಟನೆ ರ್ಯಾಲಿ ನಂತರ ಕಾರುಗಳ ಮೂಲಕ ಮೈಸೂರಿಗೆ ಹೋಗಲು ಬಿ ಜೆ ಪಿ ನಾಯಕರೆಲ್ಲ ಹೋಗ್ತಾ ಇದ್ದರು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ Mysuru express way road block ಮಾಡಿ ಪ್ರತಿಭಟನೆ ನಡೆಸಿದರು. ಇಡೀ ರಸ್ತೆಗೆ ಅಡ್ಡವಾಗಿ ಕಾರುಗಳನ್ನು ನಿಲ್ಲಿಸಿ ಸಂಪೂರ್ಣ ರಸ್ತೆಯನ್ನು ಬ್ಲ್ಯಾಕ್ ಮಾಡಿದರು. ಇದರಿಂದಾಗಿ ಸಂಚಾರ ವ್ಯವಸ್ಥೆ ಕೆಲವು ಕಾಲ ಅಸ್ತವ್ಯಸ್ತವಾಗಿತ್ತು. ಕೂಡಲೇ ಅಲ್ಲಿಗೆ ಬಂದ ಪೊಲೀಸರು ವಿಜಯೇಂದ್ರ ಸೇರಿದಂತೆ ಪ್ರತಿಭಟನಾಕಾರರನ್ನು ಅರೆಸ್ಟ್ ಮಾಡಿದರು. ಬಿಡದಿ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಪ್ರತಿಭಟನೆ ಪ್ರತಿಭಟನೆ ಮಾಡಿದ ಬಿ ಜೆ ಪಿ ಶಾಸಕರು ಮತ್ತು ಪಕ್ಷದ ಮುಖಂಡರುಗಳನ್ನು ಬಿಡದಿ ಪೊಲೀಸ್ನವರು ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡೋದ್ರು. ಮನೆಯಿಂದ ಹೊರಬರದಂತೆ ವಶಕ್ಕೆ ಪಡೆದಿದ್ರು. ಕಾಂಗ್ರೆಸ್ನ ಈ ತಂತ್ರಕ್ಕೆ ಪ್ರತಿಯಾಗಿ ಬಿ ಜೆ ಪಿ ನಾಯಕರು ಸ್ಥಳ ಬದಲಾವಣೆ ಮಾಡಿ ನಾಯಂಡಹಳ್ಳಿ ಬದಲು ಮೈಸೂರು ರೋಡ್ ಕದಂಬ ಹೋಟೆಲ್ ಹತ್ರಕ್ಕೆ ಹೋದರು. ಅಲ್ಲಿಗೋಗಿ ಪ್ರತಿಭಟನೆ ನಡೆಸಿದ್ರು. ಫಸ್ಟು ನಾಯಂಡಹಳ್ಳಿ ಹತ್ರ ಪ್ರತಿಭಟನೆ ಮಾಡ್ತಾರಂತ ಅನ್ಕೊಂಡಿದ್ರು. ಪೊಲೀಸರನ್ನು ದಾರಿ ತಪ್ಪಿಸಿ ಈ ಕದಂಬ ಹೋಟೆಲ್ ಇದೆ ಹೈವೇ ರಸ್ತೆಯಲ್ಲಿ, ಆ ಹೈವೇ ರಸ್ತೆಯಲ್ಲಿ ಹೋಗಿ ರೈಲ್ವೆ ರೈಲ್ ಹೈವೇ ರಸ್ತೆ ಹತ್ರ ಪ್ರತಿಭಟನೆ ನಡೆಸಿದರು. ಮೈಸೂರಿಗೆ ಕಾರುಗಳ ಮೂಲಕ ತರಲು ನಿರ್ಧರಿಸಿದರು. ಆದರೆ ಪೊಲೀಸ್ನವ್ರಿಗೆ ಗೊತ್ತಾದ ತಕ್ಷಣವೇ ವಾಹನದಲ್ಲಿರ್ತಕ್ಕಂಥ ಈ ಕಾರುಗಳು ಕಾರುಗಳಲ್ಲಿರ್ತಕ್ಕಂಥ ಶಾಸಕರು ಎಲ್ಲರನ್ನೂ ಪೊಲೀಸ್ನವರು ಅರೆಸ್ಟ್ ಮಾಡಿದರು. ತದನಂತರ ವಿಜಯೇಂದ್ರ ಮಾತನಾಡಿದರು, ನಮ್ಮ ಮೈಸೂರು ಚಲೋ ತಡೆಯಬೇಡಿ, ರಾಜ್ಯದಲ್ಲಿ ಬೆಂಕಿ ಬೀಳುತ್ತಿದೆ, ಸರ್ಕಾರ ಪಾಪದ ಕೂಡ ತುಂಬಿದೆ, ಕರ್ನಾಟಕದಿಂದ ರಾಹುಲ್ ಗಾಂಧಿಗೆ ಹಣ ಹೋಗುತ್ತಿದೆ, ನಮ್ಮ ರಾಜ್ಯ ಅವರಿಗೆ ಎ ಟೀಮ್ ಆಗಿದೆ, ಸಿ ಎಂ ಸಿದ್ದರಾಮಯ್ಯನವರು ತಕ್ಷಣ ರಾಜೀನಾಮೆ ನೀಡಬೇಕು, ಅದಕ್ಕೂ ಮೊದಲಿಗೆ ಕೇಸನ್ನು ಸಿ ಬಿ ಐಗೆ ಒಪ್ಪಿಸಬೇಕು ಅಂತೇಳಿ ಬಿ ಜೆ ಪಿ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರು ವಿಜಯೇಂದ್ರರವರು ಒತ್ತಾಯ ಮಾಡಿದರು. ಪೊಲೀಸರು ತಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ ಎಂದು ದಬ್ಬಾಳಿಕೆ ಮಾಡುತ್ತಿದ್ದಾರೆ ಅಂದರೆ ಪೊಲೀಸ್ನವರು ಪ್ರತಿಭಟನೆ ಮಾಡುವಾಗ ಕೆಲವು ಪ್ರತಿಭಟನೆ ಮಾಡುವಾಗ ಕೈ ಹಿಡ್ಕೊಂಡು ಎಳೆದಾಡ್ತಾ ಇದ್ದರು. ರಾಜ್ಯದಲ್ಲಿ ನಮ್ಮ ನಾಯಕರನ್ನು ಅರೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಪೊಲೀಸ್ ಇಲಾಖೆಯನ್ನು ದೂಷಿಸುತ್ತಿಲ್ಲ, ಇದು ಸರ್ಕಾರದ ಕುಮ್ಮಕ್ಕು. ವಾಲ್ಮೀಕಿ ಹಗರಣ, ದಲಿತ ಹಣ ಎಲ್ಲಿ ಎಲ್ಲವನ್ನು ಲೋಕಸಭಾ ಚುನಾವಣೆಗೆ ಸರ್ಕಾರ ಬಳಸ್ಕೊಂಡಿದೆ ಅಂತೇಳಿ ಸಿದ್ದರಾಮಯ್ಯ ಅವರ ವಿರುದ್ಧ ವಿಜಯೇಂದ್ರ ಅವರು ಆರೋಪ ಮಾಡಿದರು. ತಾನು ಹಿಂದುಳಿದ ವರ್ಗ ನಾಯಕ ಎಂದು ಸಿದ್ದರಾಮಯ್ಯ ಹೇಳಿಕೊಳ್ಳುತ್ತಿದ್ದಾರೆ, ಆದರೆ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಮಾತ್ರ ಹಿಂದುಳಿದ ವರ್ಗ ನಾಯಕ ನಾಯಕ ಅಲ್ಲ. ಕಾಂಗ್ರೆಸ್ನಲ್ಲಿ ದಲಿತ, ಹಿಂದುಳಿದ ಅನೇಕ ನಾಯಕರು ಪಕ್ಷದಲ್ಲಿದ್ದಾರೆ ಅಂತೇಳಿ ವಿಜಯೇಂದ್ರ ಅವರು ಹೇಳಿದರು. ಅಂದರೆ ಸಿದ್ದರಾಮಯ್ಯನವರು ಅಹಿಂದ ನಾಯಕರು ಅಂತ ಹೇಳ್ತಾವ್ರೆ, ಬಟ್ ಅಹಿಂದ ನಾಯಕರಲ್ಲ ಅವರು ಅನ್ನೋದು ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಮಾಡಿರ್ತಕ್ಕಂಥ ಆರೋಪ. ಈ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಮಾಡಿದ ಶಾಸಕರು ಮತ್ತು ಪಕ್ಷದ ಮುಖಂಡರನ್ನು ಬಿಡದಿ ಪೊಲೀಸರು ಅರೆಸ್ಟ್ ಮಾಡಿ ತದನಂತರ ಬಿಡುಗಡೆ ಮಾಡಿದರು.